ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ನಟಿ ಭವ್ಯ ಬಗ್ಗೆ ಒಂದಿಷ್ಟು ಸರಣಿ ವಿಡಿಯೋಗಳನ್ನು ಮಾಡ್ತಿದ್ದೇವೆ. ಅವರ ಬದುಕಿನ ಕಥೆ ಏನು, ಅವರ ಗಂಡನ ಹಿನ್ನೆಲೆ ಏನು, ಮಗಳು ಏನ್ ಮಾಡ್ತಿದ್ದಾರೆ, ಕನ್ನಡದ ಮೇರು ನಟರೆಲ್ಲರ ಜೊತೆಗೆ ನಟಿಸಿದ ನಟಿ ಭವ್ಯಗೆ ಎಂದಿಗೂ ಕೂಡ ಕಾಡ್ತಾ ಇರೋ ಅದೊಂದು ಕೊರಗು ಯಾವುದು? ಕೋಟ್ಯಾಧೀಶ ಗಂಡ, ಒಬ್ಬಳೇ ಮಗಳು. ಭವ್ಯ ಮಗಳು ಕೂಡ ಸಿನಿಮಾ ಇಂಡಸ್ಟ್ರಿಗೆ ಬರ್ತಾರ, ಸದ್ಯ ಏನ್ ಮಾಡ್ಕೊಂಡಿದ್ದಾರೆ? ಹೀಗೆ ಹತ್ತಾರು ವಿಷಯಗಳ ಬಗ್ಗೆ ಸರಣಿ ವಿಡಿಯೋ ಮಾಡ್ತಾ ಹೋಗ್ತೀವಿ. ಈ ಹಿಂದಿನ ವಿಡಿಯೋದಲ್ಲಿ ನಟಿ ಭವ್ಯ ಬಣ್ಣದ ಬದುಕಿಗೆ ಕಾಲಿಟ್ಟಿದ್ ಹೇಗೆ, ಸ್ಟಾರ್ ಹೀರೋಯಿನ್ ಆಗಿ ಕನ್ನಡ ಸಿನಿಮಾ ರಂಗದಲ್ಲಿ ಮೆರೆದಾಡಿದಾಗಲೇ ಸಿನಿಮಾ ರಂಗವನ್ನ ಬಿಟ್ಟು ಕಣ್ಮರೆಯಾಗಿದ್ಯಾಕೆ, ಯಾರಿಗೂ ಕಾಣದಂತೆ ಒಂಬತ್ತು ವರ್ಷ ಎಲ್ಲಿ ಹೋಗಿದ್ರು ಅನ್ನೋದನ್ನ ತಿಳಿಸಿದ್ವಿ. ಇವತ್ತಿನ ಈ ವಿಡಿಯೋದಲ್ಲಿ ನಟಿ ಭವ್ಯ ಅವರ ಮಗಳ ಬಗ್ಗೆ ಬಹುತೇಕರಿಗೆ ಗೊತ್ತಿರದ ಒಂದಿಷ್ಟು ವಿಷಯಗಳನ್ನ ಹೇಳ್ತಾ ಹೋಗ್ತೀವಿ. ನಟಿ ಭವ್ಯ ಮಗಳು ಅಮ್ಮನನ್ನೇ ಮೀರಿಸಿದವರು, ಕಲೆ ಸಂಗೀತದಲ್ಲಿ ಎತ್ತಿದ ಕೈ. ಇವರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರ, ನಟಿ ಭವ್ಯ ಕನ್ನಡ ಸಿನಿಮಾ ರಂಗದ ಪಾಲಿನ ಬಟ್ಟಲು ಮುಖದ ಚೆಲುವೆ. ಎಂಬತ್ತು ತೊಂಬತ್ತರ ದಶಕದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿದ ಸುಂದರಿ. ಸೀರೆಯಲ್ಲಿ ಅಚ್ಚ ಕನ್ನಡತಿಯಾಗಿ, ಬಿಕಿನಿಯಲ್ಲಿ ಮಾಡರ್ನ್ ದಂತದ ಗೊಂಬೆಯಾಗಿ ಮೆರೆದಾಡಿದವರು ನಟಿ ಭವ್ಯ. ನಟಿ ಭವ್ಯ ಇಂಥ ಪಾತ್ರಗಳನ್ನ ಮಾಡಿಲ್ಲ ಅನ್ನೋ ಮಾತಿಲ್ಲ. ತಮಗೆ ಸಿಕ್ಕಂತ ಎಲ್ಲ ಪಾತ್ರಗಳಿಗೂ ಜೀವ ತುಂಬಿದವರು. ಬಣ್ಣದ ಬದುಕಿಗೆ ಕಾಲಿಟ್ಟು ನಲವತ್ತು ವರ್ಷ ಆಗ್ತಾ ಬಂತು. ಮೊದಲು ಹೀರೋಯಿನ್ ಆಗಿದ್ದವರು ಈಗ ಪೋಷಕ ಪಾತ್ರಗಳಲ್ಲಿ ತೆರೆ ಮೇಲೆ ಕಾಣಿಸಿಕೊಳ್ತಾ ಇದ್ದಾರೆ. ಈ ಟೈಮ್ನಲ್ಲೇ ನಟಿ ಭವ್ಯ ಅವರ ಮಗಳ ಬಗ್ಗೆ ಎಲ್ಲರೂ ಮಾತನಾಡೋದಕ್ಕೆ ಶುರು ಮಾಡ್ತಿದ್ದಾರೆ. ಯಾಕಂದ್ರೆ ನಟಿ ಭವ್ಯ ಮಗಳು ಸ್ಫುರದ್ರೂಪಿ ಚೆಲುವೆ. ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು ಅಂತ. ಈ ಮಾತು ಭವ್ಯ ಅವರ ವಿಷಯದಲ್ಲಿ ನೂರಕ್ಕೆ ನೂರು ಸತ್ಯ. ಯಾಕಂದ್ರೆ ಅಂದದಲ್ಲಾಗಲಿ ಗುಣದಲ್ಲಾಗಲಿ ತಾಯಿಯನ್ನ ಹೋಲುವಂತೆ ಹುಟ್ಟಿದ್ದಾರೆ ಭವ್ಯ ಅವರ ಮಗಳು. ತಾಯಿ ಬಗ್ಗೆ ಹೇಳೋದೇ ಬೇಡ ಬಿಡಿ, ಅತಿ ಲೋಕ ಸುಂದರಿ ಇವರು. ಇವರನ್ನೇ ಮೀರಿಸುವಂತ ಚೆಲುವು ನಟಿ ಭವ್ಯ ಅವರ ಮಗಳದ್ದು. ಇದೇ ಕಾರಣಕ್ಕೆ ಕನ್ನಡ ಚಿತ್ರರಂಗಕ್ಕೆ ಭವ್ಯ ಅವರ ಮಗಳು ಯಾವಾಗ ಎಂಟ್ರಿ ಕೊಡ್ತಾರೆ ಅಂತ ಎಲ್ಲರೂ ಕಾಯ್ತಿರೋದು. ಆತ್ಮೀಯರೇ, ನಟಿ ಭವ್ಯಾಗೆ ಒಬ್ಬಳೇ ಮಗಳು, ಗಂಡ ಕೋಟ್ಯಾಧಿಪತಿ. ಭವ್ಯ ಅವರ ಮಗಳು ಸುಮಾರು ಐದಾರು ವರ್ಷ ಬೆಳೆದಿದ್ದೆಲ್ಲ ಬಾಂಬೆಯಲ್ಲೇ. ಯಾಕಂದ್ರೆ ನಟಿ ಭವ್ಯ ಗುಜರಾತಿಯ ಮುಖೇಶ್ ಪಟೇಲ್ ಅವರನ್ನ ಮದುವೆ ಆದ ಮೇಲೆ ಬಾಂಬೆಗೆ ಹೋಗ್ಬಿಡ್ತಾರೆ. ಅಲ್ಲೇ ಸುಮಾರು ಹತ್ತು ವರ್ಷಗಳ ಕಾಲ ಇದ್ದಿದ್ದು. ಹೀಗಾಗಿ ಅವರ ಮಗಳು ಕೂಡ ಅಲ್ಲೇ ಪ್ರಾಥಮಿಕ ಶಿಕ್ಷಣ ಮುಗಿಸ್ತಾರೆ. ಬಳಿಕ ಯಾವಾಗ ನಟಿ ಭವ್ಯ ಚಂದನವನದಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡ್ತಾರೋ ಮಗಳು ಕೂಡ ಕನ್ನಡಕ್ಕೆ ಎಂಟ್ರಿ ಕೊಟ್ಟಿದ್ದು, ಇಲ್ಲೇ ಇದ್ದು ಓದೋದಕ್ಕೆ ಶುರು ಮಾಡಿದ್ದು. ಈಗ ಭವ್ಯ ಅವರ ಗಂಡ ಕೂಡ ಬೆಂಗಳೂರಲ್ಲೇ ಇರೋದೇ ಹೆಚ್ಚು. ಬೆಂಗಳೂರಲ್ಲಿ ಕೂಡ ಭವ್ಯ ಅವರ ಗಂಡನ ಹೆಸರಲ್ಲಿ ಹಲವು ಕಂಪನಿ ಇದೆ. ಇದೇ ಕಾರಣಕ್ಕೆ ಬೆಂಗಳೂರಲ್ಲಿ ಇರೋದೇ ಹೆಚ್ಚು. ಇನ್ನು ಭವ್ಯ ಅವರ ಮಗಳು ಓದಿರೋದು ಬಿ ಎಸ್ ಸಿ. ಕಾಲೇಜ್ಗೆ ಹೋಗ್ತಾ ಇದ್ದ ಟೈಮ್ನಲ್ಲೇ ಒಂದಿಷ್ಟು ಸಿನಿಮಾ ಆಫರ್ಗಳು ಬರೋದಕ್ಕೆ ಶುರುವಾಗಿದ್ವು.
ಆದರೆ ಭವ್ಯ ತಾಯಿ ಮಾತ್ರ ಸ್ಟ್ರಿಕ್ಟಾಗಿ ಹೇಳಿದ್ರಂತೆ, ಮೊದಲು ಓದೋದು ಮುಗಿಲಿ, ಆಮೇಲೆ ಸಿನಿಮಾ ಗಿನಿಮಾ ಏನಿದ್ರು ಅಂದಿದ್ರಂತೆ. ಹೀಗಾಗಿ ತಾಯಿ ಮಾತನ್ನ ಭವ್ಯ ಕೂಡ ಮೀರಲಿಲ್ಲ. ಅಷ್ಟೇ ಅಲ್ಲ, ನಟಿ ಭವ್ಯಾಗೂ ಹೆಚ್ಚು ಓದೋದಕ್ಕೆ ಆಗಿರಲಿಲ್ಲ. ಹೀಗಾಗಿ ತಮ್ಮ ಮಗಳಾದರೂ ಒಂದೊಳ್ಳೆ ಶಿಕ್ಷಣ ಮುಗಿಸಲಿ ಅಂತ ಸುಮ್ಮನಾಗ್ತಾರೆ. ಈಗ ಬಿ ಎಸ್ ಸಿ ಮುಗಿಸಿ ಒಂದೊಳ್ಳೆ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ದೊಡ್ಡಬಳ್ಳಾಪುರದ ದೊಡ್ಡಬಳ್ಳಾಪುರದಲ್ಲಿರೋ ಕಂಪನಿಯಲ್ಲೇ ಭವ್ಯ ಅವರ ಮಗಳು ಕೆಲಸ ಮಾಡ್ತಿರೋದು. ಆತ್ಮೀಯರೇ, ನಟಿ ಭವ್ಯ ಅವರ ಮಗಳಿಗೆ ಹಾಡು ಡಾನ್ಸ್ ಅಂದರೆ ಪಂಚಪ್ರಾಣ. ಆದರೆ ಸಿನಿಮಾದಲ್ಲಿ ನಟಿಸ್ತೀನಿ ಅಂತ ಯಾವತ್ತೂ ಹೇಳ್ಕೊಂಡಿಲ್ಲ. ಮಗಳು ನಟನೆಗೆ ಬಂದರೂ ಭವ್ಯ ಅವರಿಗೆ ಯಾವುದೇ ಅಭ್ಯಂತರ ಇಲ್ಲ. ಒಂದೊಳ್ಳೆ ಶಿಕ್ಷಣ ಪಡಿಬೇಕಿತ್ತು, ಅದೀಗ ಆಗಿದೆ. ಹೀಗಾಗಿ ನಟನೆಗೆ ಹೋಗೋದು ಬಿಡೋದು ಅವಳಿಗೆ ಬಿಟ್ಟಿದ್ದು ಅಂತಾರೆ. ಆದರೆ ಇಲ್ಲೊಂದು ವಿಷಯವನ್ನ ಗಮನಿಸಲೇಬೇಕು. ಅದೇನಂದ್ರೆ, ಇತ್ತೀಚೆಗೆ ನಟಿ ಭವ್ಯ ಯಾವುದೇ ಸಿನಿಮಾ ಫಂಕ್ಷನ್ಗೆ ಹೋದರೂ ಅಲ್ಲಿ ಅವರ ಮಗಳು ಕೂಡ ಇರ್ತಾರೆ. ಮಗಳನ್ನ ಕರ್ಕೊಂಡೆ ಎಲ್ಲ ಕಡೆ ಓಡಾಡ್ತಿದ್ದಾರೆ ನಟಿ. ಹೀಗಾಗಿ ಭವ್ಯ ಅವರ ಮಗಳು ಕೂಡ ಸಿನಿಮಾ ಇಂಡಸ್ಟ್ರಿಗೆ ಆದಷ್ಟು ಬೇಗ ಬರ್ತಾರೆ ಅಂತಾನೆ ಎಲ್ಲರೂ ಹೇಳ್ತಿರೋದು. ಯಾಕಂದ್ರೆ ಈಗಾಗಲೇ ಕನ್ನಡ ಸಿನಿಮಾ ರಂಗದಲ್ಲಿ ಮಕ್ಕಳ ಪರ್ವ ಶುರುವಾಗಿದೆ. ಈಗಾಗಲೇ ಮಾಲಾಶ್ರೀಯವರ ಮಗಳು ಕಾಟೇರ ಸಿನಿಮಾದಲ್ಲಿ ಅತ್ಯದ್ಭುತವಾಗಿ ನಟಿಸಿದ್ರು. ನಟ ಪ್ರೇಮ್ ಮಗಳು ಟಗರು ಪಲ್ಯದಲ್ಲಿ ಎಲ್ಲರ ಮನಸ್ಸು ಕದ್ರು. ಶ್ರುತಿ ಹಾಗೂ ಸುಧಾರಾಣಿ ಮಗಳು ಕೂಡ ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಡೋದಕ್ಕೆ ತುದಿಗಾಲಲ್ಲಿದ್ದಾರೆ. ಶ್ರುತಿ, ಸುಧಾರಾಣಿ, ಮಾಲಾಶ್ರೀಯವರ ಕಾಲಘಟ್ಟದಲ್ಲೇ ನಟಿ ಭವ್ಯ ಕೂಡ ಬಂದಿದ್ದು. ಹೀಗಾಗಿ ಅಂದು ಹೀರೋಯಿನ್ ಆಗಿ ಮೆರೆದಾಡಿದ್ದವರ ಮಕ್ಕಳು ಈಗ ಕನ್ನಡ ಸಿನಿಮಾ ರಂಗದಲ್ಲಿ ಹೆಸರು ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.